ನಮಸ್ಕಾರ, Prajarajya Kannada Newsಗೆ ಸ್ವಾಗತ. The Hukkeri urban cooperative ಬ್ಯಾಂಕಿನ ತೊಂಬತ್ತೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಹುಕ್ಕೇರಿ ಎಸ್ಕೆ ಹೈಸ್ಕೂಲ್ ಆವರಣದ ಚಿಣ್ಣರ ಭವನದಲ್ಲಿ ಆಯೋಜಿಸಿದ ಈ ಕಾರ್ಯಕ್ರಮವನ್ನು ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಹಾಗೂ ಆಡಳಿತ ಮಂಡಳಿ ನಿರ್ದೇಶಕರಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಇದೇ ವೇಳೆ ಬ್ಯಾಂಕಿನ ಸದಸ್ಯರ ಗ್ರಾಹಕರ ಮಕ್ಕಳು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಪದವಿಗಳಲ್ಲಿ ಅಂಕ ಹೆಚ್ಚು ಪಡೆದ ವಿದ್ಯಾರ್ಥಿಗಳಿಗೆ ಆಡಳಿತ ಮಂಡಳಿಯಿಂದ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಬ್ಯಾಂಕಿನ ವ್ಯವಸ್ಥಾಪಕ ಕಾಡಪ್ಪ ಬಂದಾಯಿ ಹಾಗೂ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಹಾಗೂ ಬ್ಯಾಂಕ್ ತಜ್ಞ ಮಾತನಾಡಿ, ಬ್ಯಾಂಕಿಂಗ್ ವಲಯದಲ್ಲಿ ತನ್ನದೇ ಆದ ರೀತಿಯಲ್ಲಿ ಗ್ರಾಹಕ ಸದಸ್ಯರ ಆರ್ಥಿಕ ಅಭಿವೃದ್ಧಿಗೆ ನಮ್ಮ ಬ್ಯಾಂಕ್ ವಿಶಿಷ್ಟ ಕೊಡುಗೆ ನೀಡುತ್ತಿ ನೀಡುತ್ತಿದ್ದು, ಬ್ಯಾಂಕಿನ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಗಳ ಸತತ ಪ್ರಯತ್ನದಿಂದ ಬ್ಯಾಂಕ್ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿದೆ. ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ನಮ್ಮ ಬ್ಯಾಂಕ್ ಎಂಬತ್ತೇಳು ಲಕ್ಷಕ್ಕಿಂತಲೂ ಹೆಚ್ಚು ಲಾಭ ಗಳಿಸಿದ್ದು, ಒಟ್ಟು ಐದು ಸಾವಿರದ ಎರಡುನೂರ ಹದಿನೈದು ಸದಸ್ಯರನ್ನು ಹೊಂದಿದ್ದು, ಎರಡುನೂರ ನಲವತ್ತೊಂದು ಕೋಟಿ ರೂಪಾಯಿ ಷೇರು ಬಂಡವಾಳವಿದೆ ಎಂದು ಹೇಳಿದರು. ಇದೇ ವೇಳೆ ಬ್ಯಾಂಕಿನ ಗ್ರಾಹಕ ಸದಸ್ಯರು ತಮ್ಮ ಅಮೂಲ್ಯ ಸಲಹೆ ಸೂಚನೆಗಳನ್ನ ನೀಡಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರು, ಸಿಬ್ಬಂದಿ ವರ್ಗದವರು, ಸದಸ್ಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಚಂದ್ರ ಹಾಕಿದ್ದಾರೆ. ಇದು ಒಟ್ಟು ಮತ್ತೆ ಹದಿಮೂರ ಕೊಡತ್ತೇನೆ. ಏನ ಈ ಮಂದಿಗೇನ ಏನ್ ಕಿಮ್ಮತ್ತಿಲ್ರಿ? ಆ ಇನ್ನು ವರ್ಷಿಗೇನು ಹದಿಮೂರ ಕೊಟ್ಟಿದ್ದಾರೆ, ಇದು ಒಟ್ಟು ಹದಿಮೂರು ಹಾಕಿದ್ದಾರೆ. ಮತ್ತೆ ಅದ್ರಾಗಡೆ ತೆಗೆದು ಅದ್ರಾಗಡೆ ಮಾಡಕ್ ಬರಲ್ಲ ಅಂದ್ರೆ ನಾವು ಹೆಬ್ಬಟ್ಟಿ ಮನುಷ್ಯರು ಅಂತ ಹೇಳ್ತಾರೆ. ನಿಮ್ಮ
ಇಲ್ಲ, ಎತ್ತರಾಗಿ ಎತ್ತರಾಗಿ ಮಾಡಕ್ ಬರಂಗಿಲ್ಲ.
ನೀ ಹೆಂಗ್ ಮಾಡಕ್ ಬರಲ್ಲ ಕರಪ್ಪನ?
ಒಮ್ಮೆ ನಾ ಹೇಳ್ತೇನಲ್ಲ,
ಹೇಳ, ನೀ ಹೆಂಗ್ ಮಾಡಕ್ ಬರಲ್ಲ ಹೇಳ್ತೀನಿ ನನಗ.
ಪ್ರತಿ ಸಲ ಈಗ ಎರಡು ವರ್ಷ ಏನಾಯ್ತು, ಸತತ ಒಂದು ಕೋಟಿ ರೂಪಾಯಿ ಮಿಕ್ಕ ಮಾಡಿದೆವು.
ಹಾ,
ಸುಮಾರು ಹದಿಮೂರು ಲಕ್ಷ ರೂಪಾಯಿ ಪ್ರಾಫಿಟ್ ಕಡಿಮೆ ಆಗೋದ್ರಿಂದ, ಮತ್ತೇನೈತಿ ಎಲ್ಲಾ ಶಾಖೆದಾಗ ಮೆಂಬರ್ಗಳು ಹೆಚ್ಚಾಗೋದ್ರಿಂದ, ಮೆಂಬರ್ ಜಾಸ್ತಿ ಆಗೋದ್ರಿಂದ, ಮೆಂಬರ್ ಅಮೌಂಟ್ ಹೆಚ್ಚಾಗೋದ್ರಿಂದ ಡಿವಿಡೆಂಡ್ ಪರ್ಸೆಂಟೇಜ್ ಕಮ್ಮಿ ಆಗ್ತದ.
ಹೆಂಗ್ ಕಮ್ಮ ಆಗತ್ರಿ ಅವ?
ಮೆಂಬರ್ ಅಮೌಂಟ್ ಹೆಚ್ಚಾಗ್ತದಲ್ಲ.
ಅದ್ರ ಹೆಂಗ್ ಕಮ್ಮ ಆಗತ್ರಿ ಸರ? ಎಲ್ಲ
ಕೊಡೋದ್ರಿ.
ಹಿಂಗ್ ಮಾಡಿ ನೀವು ಯಾರ ಕಡೆ ಹೋಗಂತ ಅಲ್ಲೇ ಹೋಗ್ತಾನೆ ಯಾರು ನೀವು?
ಹಾ ಸರ್, ನಿಮ್ಗೆ ಅಡ್ರೆಸ್ ಕಳಿಸ್ತಾರ್ರಿ. ಆರ್ ಬಿ I ಬೆಂಗಳೂರಿನಾಗ ಆಫೀಸ್ ಐತ್ರಿ, ಕಳಿಸ್ತೈತ್ರಿ, ಅಲ್ಲಿ ಹೋಗ್ರಿ.
ಮತ್ತೆ ನಿಮ್ಗಾರ ಗೊತ್ತಾಗಿಲ್ಲ
Yes sir, thank you.
ಅಲ್ರಿ. ಇಂದು ವರ್ಷ ಏನು ಹದಿಮೂರ ಕೊಟ್ಟಿದ್ದಾರೆ, ಇದು ವರ್ಷ ಹದಿಮೂರ ಮಾಡಿದರೆ ಯಾರ ಹದಿನೈದು ಹಾಕಿ ಕೊಡ್ರಿ ಪಾಪ, ಏನಾಗೋದಿಲ್ಲ ಹೇಳ್ರಿ.
ಹಾ, ಆಯ್ತು.
ಯಾರೇ ಮಾತಾಡ್ರೆ ಏನಂದ್ರೆ ನಾವು ಸ್ವಲ್ಪ ಮಾತಾಡ್ಬೇಕು, ನಾವು ಮಾತಾಡ್ಬೇಕಪ್ಪ ನೀವು.
ಬೇರೆ ಬ್ಯಾಂಕಿನಾಗ ಮೆಂಬರ್ಶಿಪ್ ಅಮೌಂಟ್
ನಾ ಮಾತಾಡ್ತೇನೆ ಹೇಳ್ರಿ ನೀವು. ಅದಕ್ಕೆ ಇಪ್ಪತ್ತೈದು ಇಪ್ಪತ್ತೈದು ರೂಪಾಯಿ ಕೊಟ್ಟೊಂದು ಬ್ಯಾಂಕ್ ಇದ ಐತೆ, ಕೊಟ್ಟಿದ್ದಾರೆ ಇಪ್ಪತ್ತೈದು ರೂಪಾಯಿ.
ಹೇಳ್ದ ಹಾ ಹಾ
ಇಪ್ಪತ್ತೈದು ಈ ಮತ್ತೆ ಈಗ ಇಪ್ಪತ್ತೈದು ಕೊಟ್ಟ ನಂತರ ಕೆಳಗೆ ಬಂದೈತಿ, ಮ್ಯಾಲ ಹಾಕಿರಲಿಲ್ಲ.
ಹೇಳ್ತಾನೆ, ಅದನ್ನ ಹೇಳ್ ನಾ ಕೇಳ್ತಾ ನಾ ಹೇಳ್ತ ನೋಡ್ರಿ ಈಗ ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟಾಗ ಮೆಂಬರ್ ಸಂಖ್ಯೆ ಒಂದು ಸಾವಿರ ಇತ್ತು.
ಹಂಗಲ್ರಿ ಸರ್ ಸಾಹೇಬ್ರ, ವಿಚಾರ ವಿಚಾರ ಮಾಡ್ರಿ ನೀವು.
ಹೇಳ್ತಾನೆ ಕೇಳ್ದ ಸೇರ್ ಮುಖಾಗಿ ಹೇಳ.
ಏನ್ರಿ ಏನ್ರಿ ನಿಮಗೇನ ಬರ್ತೈತೋ ಏನೋ ಒಂದು ಮಾತು ಹೇಳ್ರಿ, ನೀವು ಕೊಡಾಕ ದುಡ್ಡೇನು ಅವ್ನು ಬೇಕಾರೆ ಅದನ್ನೆಲ್ಲ ನೀವು ಡೈರೆಕ್ಟ್ ಆಗಿದೆ, ನೀವು ಬರ್ತೈತೋ ಯಾರು ನೀವು ಯಾಕೆ ಕೊಡಾಕ ಬರೋದಿಲ್ಲ? ಎದ್ರ ಸಂಬಂಧ ಕೊಡಾಕ ಬರೋದು ಹೇಳ್ರಿ ನೀವು. ಅದನ್ನೆಲ್ಲ ಹೇಳಾಕ ಹೋಗ್ಬಾರ್ರೆ. ಹದಿಮೂರು ಹದಿಮೂರು ಪರ್ಸೆಂಟ್ ಹದಿಮೂರು ಪರ್ಸೆಂಟ್ ಇನ್ನು ವರ್ಷಗೇನೋ ಅದನ್ನ ಮಾಡಿದ್ದಾರೆ, ಇದು ವರ್ಷ ಅದನ್ನ ಮಾಡತ್ತಾರೆ. ಹಾ ಹೇಳ್ರಲ್ಲ, ಏನ್ ಹೇಳ್ರಿ?
ಹಲೋ ಏನಿದ್ರು ಮನ್ಯಾಗ ನಾಲ್ಕು ಮಂದಿ ಅಂತಂದ್ರ ಹತ್ತು ಮಂದಿ ಅಂದ್ರ ಪಾಲ ಕಡಿಮೆ ಬರ್ತೈತಿಲ್ಲ.
ಅಲ್ಲಿ ಇರೋದ್ರ ಎಲ್ಲರಿಗೂ ಗೊತ್ತೈತಿ ಗೌಡ್ರ.
ಹಂಗ ಇರೋ ಮಂದಿ ಹೆಚ್ಚಾಗಲ್ಲ, ಪಾಲ ಕಡಿಮೆ ಬರೈತಿ. ಸುಮ್ಮನೆ ಯಾಕೆ ನಿಮ್ಗೆಲ್ಲ ತಿಳಿಸಿ ಕೊಡ್ತೇವೆ ಅಂತ ಹೇಳ್ತಾರ.
ಆಗ ಇರೋದ ಗೌಡ್ರ. ಆಯ್ತು
ಆತ್ ನಾವು ಆರ್ ಬಿ I ಬರೋದು ಕೇಳಿಸ್ತೇವೆ, ಬಂದ್ರೆ ಕೊಡ್ತೇವೆ.
ಆಯ್ತಾಯ್ತು, ಹಿಂಗ ಹೇಳ್ರಲ್ಲ.
ಹಾ.
ಹದಿನೈದಲ್ಲ.
ಹಾ,
ಸೊ ಹೆಂಗೈತ್ರಿ ಈಗ ನಾವು ನೀವು ಯಾವ ಬ್ಯಾರೆ ಬ್ಯಾಂಕ್ ಅನ್ನಾಗತ್ತಲ್ಲ, ಅದು ಮೊದ್ಲು ಬ್ಯಾಂಕ್ ಇಲ್ರಿ ಅದು.
ಅದು ಬಿಡ್ರಿ, ಅದನ್ನ ಬ್ಯಾಂಕ್ ನಮ್ಮ ಬ್ಯಾಂಕ್ ಅಷ್ಟೇ ಹೇಳ್ತಾನ.
ಹಾ, ಸೊ ಇದು ಬ್ಯಾಂಕ್ ರೀ. ನೀವು ಕ್ರೆಡಿಟ್ ಸೊಸೈಟಿಗೂ ಬ್ಯಾಂಕ್ ಅಂತ ಅಂದ್ಬಿಟ್ರೆ ನಾ ಏನ್ ಮಾಡಕ್ ಬರಂಗಿಲ್ರಿ. ಅದು ಕ್ರೆಡಿಟ್ ಸೊಸೈಟಿ ಕ್ರೆಡಿಟ್ ಸೊಸೈಟಿನ ರೀ, ಬ್ಯಾಂಕ್ ಬ್ಯಾಂಕ್.
ಸರ ಸರ್, ನಿಮ್ಗೆ ಏನ್ ಹೇಳ್ತೇನ್ರಿ, ಎಲ್ಲ ಬ್ಯಾಂಕ್ ದುಡ್ಡು ಬರ್ರಿ, ಇದು ಒಂದ ಬ್ಯಾಂಕ್ ಅಷ್ಟೇ ಹೇಳ್ತೀನಿ.
ಹಾ, ಹೇಳ್ತೇನೆ ಹೇಳ್ತೇನ್ರಿ. ಆ ಹೆಂಗಿರ್ತೈತ್ರಿ ಈಗ ತರ್ಟೀನ್ ಪರ್ಸೆಂಟ್. ಈಗ ನೋಡ್ರಿ, ನೀವು ಎಫ್ ಡಿ ಇಟ್ಟಿರ್ತೀರಿ, ನಿಮ್ಗೆ ಎಷ್ಟು ಕೊಡ್ತಾರೆ F D rate of interest?
ಏನ್ರಿ?
F D ಮೇಲೆ ಇಂಟ್ರೆಸ್ಟ್ ರೇಟ್ ಎಷ್ಟು ಇರ್ತೈತ್ರಿ?
ಏನ್ ಈ ಬ್ಯಾಂಕಿನಾಗ ರೀ?
ಹಾ,
ಈ ಬ್ಯಾಂಕ್ನಾಗ ನಾವು ಎಫ್ ಡಿ ಇಟ್ಟಿಲ್ಲ, ನಮ್ಗೆ ಏನು ಗೊತ್ತಿಲ್ಲ.
ನೀವು ಎಫ್ ಡಿ ಇಟ್ಟೇ ಇಲ್ರಿ.
ಏನ್ ಹೇಳ್ರಿ?
ಒಂಬತ್ತು ಪರ್ಸೆಂಟ್ ಐತ್ರಿ.
ಹಾ, ಒಂಬತ್ತು.
ಲೋನ್ ಅರ ತಗೊಂಡ್ರಿ?
ಹಾ ಹಾ, ಲೋನ್ ಲೋನ್ ತಗೋತವ್ರಲ್ಲ.
ಲೋನ್ ಅರ ತಗೊಂಡಿರಿ? ತಗೋತಾರಲ್ಲ, ಓಕೆ. ಸೊ ಹೆಂಗಾಕೈತ್ರಿ, ಒಂಬತ್ತು percent F D rate of interest ಐತಿ. ಈಗ ತರ್ಟೀನ್ ಪರ್ಸೆಂಟ್ ಡಿಕ್ಲೇರ್ಡ್ ಡಿವಿಡೆಂಡ್ ಐತಿ.
ಇದೇನಾಯ್ತಲ್ಲ, Reserve Bank of India certain rule circulars rules ಮಾಡಿರ್ತಾರೆ. ಯಾಕಂದ್ರೆ ನಾವು ಬ್ಯಾಂಕ್ ಅಂತ ಅನ್ನೋ ಅದ್ ಕಾರಣಕ್ಕೆ ನಾವು ಬ್ಯಾಂಕಿಂಗ್ ಲೈಸೆನ್ಸ್ ಕೊಟ್ಟಾರಂತ ನಾವು ಬ್ಯಾಂಕ್ ಅನ್ಕೋತೇವ್ರಿ ನಮ್ ನಮಗ. ಇಲ್ಲ ಎಲ್ಲಾ ಸಂಸ್ಥೆಗಳು ಬ್ಯಾಂಕ್ ಅನ್ಕೊಂತ ಅದು ನ್ಯೂಸ್ ಅವರು ಅಂತಿರ್ಬೇಕ. ಬ್ಯಾಂಕಿಂಗ್ ಲೈಸೆನ್ಸ್ ಕೊಟ್ಟಿರೋ ಸಂಸ್ಥೆಗಳಿಗೆ ಅಷ್ಟ ಬ್ಯಾಂಕ್ ಅಂತ ಅನ್ಬೇಕು. ಆ ಬ್ಯಾಂಕಿಂಗ್ ಲೈಸೆನ್ಸ್ ಕೊಟ್ಟಾರಂತಂದ್ರ, ಅವ್ರ ಲೈಸೆನ್ಸ್ ಕೊಟ್ಟಾರಂತಂದ್ರ ಅವ್ರ ರೂಲ್ಸ್ ವಿರುದ್ಧ ನಾವ್ ಏನೂ ಮಾಡಕ್ ಬರಂಗಿಲ್ಲ. ಅವ್ರ ರೂಲ್ಸ್ ನೀವೇನ್ ಕೇಳಿದ್ರಲ್ಲ ಇಪ್ಪತ್ತೈದು ಪರ್ಸೆಂಟ್ ಹಂಗ್ ಕೊಡಕ್ ಬರಂಗಿಲ್ಲ. ನೀವು ಬೇರೆ ಸಂಸ್ಥೆಗಳು ಕೊಡ್ತಿರ್ಬೋದು.
ಎಲ್ರಿ ಸರ್ ಹೇಳುದ್ರ ಅದ ಇಪ್ಪತ್ತು ಪರ್ಸೆಂಟ್ ಹೆಚ್ಚು ಕೊಟ್ರ ಈಗ ಹದಿನೈದು ಪರ್ಸೆಂಟ್ ಕೊಡ್ತೈತಿ ಅವ್ರು ಎಷ್ಟೇ ಅವ್ರು.
ಹಾ, ಹದಿನೈದು ಪರ್ಸೆಂಟ್ ಈಗ ನೋಡ್ರಿ, ಹದಿಮೂರು ಪರ್ಸೆಂಟ್ ಡಿಕ್ಲೇರ್ ಮಾಡ್ಯಾರ.
ಹಾಂ,
ಹಾ, ಸೊ ಇದ್ರ ಬಗ್ಗೆ ನಾವು ಆರ್ ಬಿ ಐ ಒಂದ್ ಲೆಟರ್ ಬರಿತೇವಿ. ಅವ್ರ ಯಾಕೆ ಹದಿನೈದು ಯಾಕೆ ನಿಮ್ಮ ಪ್ರಕಾರ ಇಪ್ಪತ್ತು ಕೊಡ್ ಕೊಡ್ ಅಂತಂದ್ರು ಬ್ಯಾಂಕ್ ದವ್ರು ಕೊಡಾಕ ಏನೈತ್ರಿ? ಆರ್ ಬಿ ಐ ದವ್ರು ಪರ್ಮಿಷನ್ ಕೊಟ್ರ ನಾವ್ ಯಾರು ಕೊಡೋನ್ರಿ, ನಾವ್ ಲೆಟರ್ ಕೊಡ್ತೇವೆ ಅವ್ರಿಗೆ. ನೀವ್ ಏನ್ ಹೇಳ್ಯಾರಲ್ಲ, ನೀವು ಡೆಫಿನೆಟ್ಲಿ ಅದನ್ನ ಪಾಯಿಂಟ್ ಕನ್ಸಿಡರ್ ಮಾಡ್ತೇವ್ರಿ.
ನೀವು
ನಮ್ ಬೋರ್ಡ್ ಇಂದ ಒಂದ್ ಲೆಟರ್ ಕೊಡ್ತೇವಿ. ಅವ್ರು ಅಕ್ಸೆಪ್ಟ್ ಮಾಡಿದಾರಂದ್ರೆ.
ದೊಡ್ಡ ದೊಡ್ಡ ಸಿಟಿಯಾಗ ಒಂದ್ ಸ್ವಲ್ಪ ನಡಿತೈತಿ. ಹಳ್ಳ್ಯಾಗ ನಾವು ಎಲ್ಲಾ ರೈತರನ್ನು ಸಂಭಾಳಿಸ್ಬೇಕು, ಎಲ್ಲ ವ್ಯಾಪಾರಸ್ಥರನ್ನು ಸಂಭಾಳಿಸ್ಬೇಕು. ಸಂಭಾಳಿಸ್ಬೇಕಾದ್ರೆ ಕೆಲವು ಸಲ ಒಮ್ಮೊಮ್ಮೆ ಕಠಿಣ ನಿರ್ಧಾರ ಭಾಳ ತಗೊಳಕ್ ಬರೋದಿಲ್ಲ. ಕೆಲವು ತಗೋಬೇಕೈತೆ, ಆರ್ ಬಿ ಐದವ್ರು ನಮ್ಮನ್ನು ಒತ್ತಿರ್ತಾರ, ಅದನ್ನು ಸಂಭಾಳಿಸ್ಬೇಕು. ಈಗ ಗೋಳ್ಮಲ್ ಸರ್ ನಿಮ್ಗೆ ಈಗಾಗಲೇ ಇದ್ರ ಬಗ್ಗೆ ಕಲ್ಪನಾ ಕೊಟ್ಟಿದ್ದಾರೆ. ಆದರೂ ನಾವು ಬ್ಯಾಂಕ್ ಚಲೋ ಭಾಳ ಕಠಿಣ ನಿಯಮಗಳಿದ್ರಾಗೂ ನಡ್ಸ್ಕೊಂಡು ನಡೆದಿದ್ದವು. ಅದಕ್ಕೆಲ್ಲ ತಮ್ಮ ಸಹಕಾರನ ಕಾರಣ. ಬರೀ ನಮ್ದೇನ ಹೆಮ್ಮೆ ನಿರ್ದೇಶಕರ ಮಂಡಳಿನ ನಾವು ಇರತ್ತಲ್ಲ, ಎಲ್ಲ ಸದಸ್ಯರ ಸಹಕಾರದಿಂದನ ಆಗೈತಿ. ಅದನ್ನೇನು ನಾ ಭಾಳ ದೊಡ್ಡತನ ಹೇಳ್ಕೊಳ್ಳೋದಿಲ್ಲ. ಈಗಾಗಲೇ ನಮ್ದು ಎಷ್ಟು ಲಾಭ ಆಗೈತಿ ಏನ ಎಲ್ಲ ನಮ್ಮ ಮ್ಯಾನೇಜರ್ ಹೇಳಿದಾರೆ. ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಭಾಳ ಶ್ರಮ ವಹಿಸಿದರು ಹೊಸ ರಿಕವರಿ ಸಲುವಾಗಿ. ರಿಕವರಿ ಬಂದಾಗ ಕೆಲವು ನಿಮ್ಗೆ ಹೇಳಾರ್ದವರು ದಯಮಾಡಿ ಹಂಗೆ ಮಾಡಬೇಡ್ರಿ, ಸಹಕಾರ ಕೊಡ್ರಿ ವಸೂಲಿಗೆ. ಮತ್ತು ಏನೋ ಸಕಾಲಕ್ಕೆ ಸಾಲದಾಗ ಏನಾರ ತಪ್ಪು ತಡಿ ಆಗಿರೋನು ಜರ ಹೇಳ್ತಬೇಕು. ನಮ್ಮ ಕಡೆ ನಿರ್ದೇಶಕ ಮಂಡಳಿಯಿಂದ ಆದ್ರೂ ಇದು ಪರಗೋಡು ಹೇಳ್ದ ನಾನು ಉತ್ತರ ಕೊಟ್ನಿ, ಹಂಗೆ ಏನ್ರ ಇರ್ತಾವ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದಿರ್ತೈತಿ. ಇನ್ನು ನಾವು ಮುಂದಿನ ಅಂದ್ರೆ ಈಗ ಯು ಪಿ ಐ ಮತ್ತು ಕೋರ್ ಬ್ಯಾಂಕಿಂಗ್ ಕೋರ್ ಬ್ಯಾಂಕಿಂಗ್ ಐತಿ, ಯು ಪಿ ಐ, ಫೋನ್ಪೇ ಇವೆಲ್ಲ ಸ್ಟಾರ್ಟ್ ಮಾಡೋದು. ಈಗ ಎ ಟಿ ಎಮ್ ಸ್ಟಾರ್ಟ್ ಆಗೋದೈತಿ. ಇದೆಲ್ಲ ಪ್ರೊಸೆಸ್ ಆಗಿ ಈಗಾಗಲೇ ಎಫ್ ಎಸ್ ಡಬ್ಲ್ಯೂ ಎಮ್ದಾಗ ಒಂದು ಬ್ರ್ಯಾಂಚ್ ನಮಗೆ ಸ್ಯಾಂಕ್ಷನ್ ಐತಿ. ಅದನ್ನು ಬೆಳಗಾವಿ ಸಿಟಿಗೆ ತೆಗಿಬೇಕಂತ ಮಾಡಿದ್ವು.
ಒಂದು ದಿನಾಂಕ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿದ ವಾರ್ಷಿಕ ಸರ್ವಸಾಧಾರಣ ಸಭೆಯ ನಡವಳಿಕೆಗಳಿಗೆ ತಮ್ಮ ಅನುಮೋದನೆಯನ್ನು ದೃಢೀಕರಿಸುತ್ತೇವೆ. ವಿಷಯ ನಂಬರ್ ಎರಡು, ಬ್ಯಾಂಕಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ವರ್ಷದ ಲೆಕ್ಕ ಪರಿಶೋಧಿತ ಲಾಭ ಹಾನಿ ಪತ್ರಿಕೆ, ಅಡಾವೆ ಪತ್ರಿಕೆ ಮತ್ತು ವರದಿಗಳನ್ನು ಸಾದರಪಡಿಸಿದ್ದು ತಮ್ಮ ಅನುಮೋದನೆ ನೀಡಬೇಕು. ಠೇವುಗಳು ವರ್ಷಾರಂಭದಲ್ಲಿ ಒಟ್ಟು ಎಪ್ಪತ್ತೊಂಬತ್ತು ಪಾಯಿಂಟ್ ಜೀರೋ ಎರಡು ಕೋಟಿ ಠೇವುಗಳು ಇದ್ದು, ಪ್ರಸಕ್ ಪ್ರಸಕ್ತ ಸಾಲಿನಲ್ಲಿ ಹದಿನೈದು ಪಾಯಿಂಟ್ ನಲವತ್ತೆಂಟು ಕೋಟಿ ಠೇವು ಹೆಚ್ಚಾಗಿದ್ದು, ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬ್ಯಾಂಕಿನ ಒಟ್ಟು ಠೇವು ರೂಪಾಯಿ ತೊಂಬತ್ತು ನಾಲ್ಕು ಪಾಯಿಂಟ್ ಐವತ್ನಾಲ್ಕು ಕೋಟಿಗಳಷ್ಟಾಗಿದೆ. ಠೇವಿನ ಮೇಲಿನ ಬಡ್ಡಿಗೆ ಆದಾಯಕರ ಮೂಲದಲ್ಲಿ ಆದಾಯದ ಕಡಿತದ ತೊಂದರೆ ಮಧ್ಯೆಯೂ ಠೇವುಗಳಲ್ಲಿ ಅಧಿಕ ಪ್ರಮಾಣದಲ್ಲಿ ಹೆಚ್ಚಳವಾಗಿರುತ್ತದೆ. ಆದಾಯ ಕರ ಕಡಿತದ ನಲವತ್ತು ಸಾವಿರ ರೂಪಾಯಿ ಮಿತಿಯನ್ನು ಐವತ್ತು ಸಾವಿರ ರೂಪಾಯಿವರೆಗೆ ಹಾಗೂ ಹಿರಿಯ ನಾಗರಿಕರಿಗೆ ಒಂದು ಲಕ್ಷ ರೂಪಾಯಿಗಳಿಗೆ ನಿಗದಿಪಡಿಸಲಾಗಿದೆ. ಠೇವುಗಳ ಮೇಲಿನ ಮುಂಗಡ ವಿಮೆಯನ್ನು ಸಮಯಕ್ಕೆ ಸರಿಯಾಗಿ ಸಂದಾಯ ಮಾಡುತ್ತಿದ್ದು, ನಮ್ಮ ಬ್ಯಾಂಕಿನಲ್ಲಿ ತಮ್ಮ ಠೇವುಗಳು ಸುಭದ್ರವಾಗಿದ್ದ ಕಾರಣ ಸದಸ್ಯರು ಸಹ ಬ್ಯಾಂಕಿನಲ್ಲಿ ಠೇವುಗಳನ್ನಿಟ್ಟು ಸದಸ್ಯರ ಠೇವುದಾರರ ಪ್ರಮಾಣ ಹೆಚ್ಚಳವಾಗಲು ಸಹಕರಿಸಬೇಕೆಂದು ಆಶಿಸುತ್ತೇವೆ. ಸಾಲಗಳು ಸದಸ್ಯರ ಹಿತಾಸಕ್ತಿ ಅಗತ್ಯತೆಗಳನ್ನು ಗಮನದಲ್ಲಿಟ್ಟುಕೊಂಡು ವಿವಿಧ ಉದ್ದೇಶಗಳಿಗೆ ಸ್ಪರ್ಧಾತ್ಮಕ ಬಡ್ಡಿ ದರಗಳಲ್ಲಿ ಸಾಲಗಳನ್ನು ವಿತರಿಸಿದ್ದು, ವರ್ಷಾರಂಭದಲ್ಲಿ ಒಟ್ಟು ರೂಪಾಯಿ ನಲವತ್ನಾಲ್ಕು ಪಾಯಿಂಟ್ ಮೂವತ್ತೆರಡು ಕೋಟಿ ಸಾಲಗಳು ಇದ್ದು, ಪ್ರಸಕ್ತ ಸಾಲಿನಲ್ಲಿ ಹದಿನಾಲ್ಕು ಪಾಯಿಂಟ್ ಐವತ್ತೆಂಟು ಕೋಟಿ ಹೆಚ್ಚಾಗಿದ್ದು, ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬ್ಯಾಂಕಿನ ಒಟ್ಟು ಸಾಲ ಐವತ್ತೆಂಟು ಪಾಯಿಂಟ್ ತೊಂಬತ್ತು ಕೋಟಿಗಳಷ್ಟಾಗಿದೆ. ವರದಿ ಸಾಲಿನಲ್ಲಿ ವಿಶೇಷವಾಗಿ ಒಕ್ಕಲುತನ ಅಭಿವೃದ್ಧಿಗಾಗಿ ರೈತ ಸದಸ್ಯ ಬಾಂಧವರಿಗೆ ಕಬ್ಬು ಕಟಾವು ಮಷಿನ್ ಮತ್ತು ಹಾರ್ವೆಸ್ಟಿಂಗ್ ಮಷಿನ್ ಖರೀದಿಸಲು ಸಾಲ ವಿತರಿಸಲಾಗಿದೆ. ರೈತ ಸದಸ್ಯ ಬಾಂಧವರು ಇದರ ಲಾಭ ಪಡೆಯಲು ವಿನಂತಿಸುತ್ತಾ, ಸದಸ್ಯರು ಸಮಯಕ್ಕೆ ಸರಿಯಾಗಿ ಸಾಲ ಮತ್ತು ಬಡ್ಡಿ ಪಾವತಿ ಮಾಡಿ ಬ್ಯಾಂಕಿನ ಪ್ರಗತಿಗೆ ಸಹಕರಿಸಲು ವಿನಂತಿಸಲಾಗಿದೆ. ಸಾಲ ವಸೂಲಿ. ಸಾಲ ವಸೂಲಾತಿಯು ಬ್ಯಾಂಕಿನ ಬೆಳವಣಿಗೆಯ ಪ್ರಮುಖ ಅಂಶವಾಗಿದ್ದು, ಅವಶ್ಯಕತೆಗೆ ಅನುಗುಣವಾಗಿ ಸಾಲ ಪಡೆದು ವಿನಿಯೋಗಿಸಿದಲ್ಲಿ ಮಾತ್ರ ಸಾಲ ಮರುಪಾವತಿಸಲು ಸಾಧ್ಯ ಎಂಬುದನ್ನು ಸದಸ್ಯ ಬಾಂಧವರು ಮನಗಾಣಬೇಕು. ಸಾಲಕ್ಕೆ ಜಾಮೀನು ಹಾಕುತ್ತಿರುವ ಸದಸ್ಯರು ತಮ್ಮ ಜವಾಬ್ದಾರಿಯನ್ನು ಅರಿತು ಸಹಿ ಮಾಡಬೇಕು. ಅನುತ್ಪಾದಕ ಸಾಲಗಳು ಅಂದರೆ ಎನ್ ಪಿ ಎ. ವರದಿ ಪ್ರಸಕ್ ವರದಿ ವರ್ಷದಲ್ಲಿ ಅನುತ್ಪಾದಕ ಸಾಲಗಳು ಹೆಚ್ಚಳವಾಗುತ್ತಿರುವುದು ಕಳವಳಕಾರಿ ವಿಷಯವಾಗಿದೆ. ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬರ್ತಕ್ಕ ಅನುತ್ಪಾದಕ ಒಟ್ಟು ಸಾಲ ರೂಪಾಯಿ ಎರಡು ಕೋಟಿ ಅರವತ್ತೊಂಬತ್ತು ಲಕ್ಷ ಎಪ್ಪತ್ಮೂರು ಸಾವಿರ, ಇದರ ಪರ್ಸೆಂಟೇಜ್ ನಾಲ್ಕು ಪಾಯಿಂಟ್ ಐದು ಎಂಟು ಮತ್ತು ನಿವ್ವಳ ಅನುತ್ಪಾದಕ ಸಾಲ ನಲವತ್ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರ, ಇದರ ಪ್ರತಿಶತ ಜೀರೋ ಪಾಯಿಂಟ್ ಸೆವೆನ್ ಏಟ್ ಇರುತ್ತದೆ. ಹೂಡಿಕೆಗಳು. ಭಾರತೀಯ ರಿಸರ್ವ್ ಬ್ಯಾಂಕಿನ ಹೂಡಿಕೆಯ ನಿಯಮಾವಳಿಯಂತೆ ಎಸ್ ಎಲ್ ಆರ್ ಹೂಡಿಕೆಗಳನ್ನು ಸರ್ಕಾರಿ ಭದ್ರತಾ ಪತ್ರಗಳಲ್ಲಿ ಮಾಡಲಾಗಿದ್ದು ಹಾಗೂ ಇತರ ಬ್ಯಾಂಕುಗಳಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕಿನ ನಿರ್ದೇಶನಗಳಿಗೆ ಅನುಗುಣವಾಗಿ ಹೂಡಿಕೆಗಳನ್ನು ಲಾಭದಾಯಕವಾಗಿ ಮಾನ್ಯತೆ ಪಡೆದ ಸಂಸ್ಥೆಗಳಲ್ಲಿ ಮಾಡಲಾಗಿದೆ. ವರದಿಯ ಸಾಲಿನಲ್ಲಿ ಒಟ್ಟು ಹೂಡಿಕೆಗಳ ಮೊತ್ತ ಮೂವತ್ತೇಳು ಕೋಟಿ ಪಾಯಿಂಟ್ ಇಪ್ಪತ್ತಾರು ಕೋಟಿಗಳಾಗಿವೆ. ಮೂರು, ಲೆಕ್ಕ ಪರಿಶೋಧನೆ. ಶಾಸನಬದ್ಧ ಲೆಕ್ಕ ಪರಿಶೋಧಕರು.